ಮಾಡಿಸ್ಲೇಬೇಕಂತಕ್ಕಂಥ ಆಕ್ರೋಶ ಇದೆಯಲ್ಲ, ಆ ಒಂದು ಆಕ್ರೋಶದ ಆಧಾರದ ಮೇಲೆ ಇವತ್ತು ಅಣ್ಣ ಡೊನೇಟ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಇಲ್ಲಿ ಡೊನೇಟ್ ಮಾಡ್ತಕ್ಕಂಥ ಸಾಕಷ್ಟು ಜನರು ಕೂಡ ಸರ್ಕಾರದ ವಿರುದ್ಧವಾಗಿ, ಸರ್ಕಾರಕ್ಕೆ ತನಗೆ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಬಡವರ, ದಲಿತರ, ಶೋಷಿತರ ಬ್ಲಡ್ ನ ಕುಡಿಲಿ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಡೊನೇಟ್ ಮಾಡ್ತಾ ಇದೀವಿ. ಈ ಒಂದು ಬ್ಲಡ್ ಡೊನೇಟ್ ಅಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಮತ್ತೆ ನಮ್ಮ ಅಣ್ಣ ಧರ್ಮರಾಜ್ ಕೋಟೆ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಭೀಮವಂದನೆಗಳನ್ನು ಸಲ್ಲಿಸ್ತಾ, ಜೈ ಭೀಮ್ ಅಂತಿದ್ದೀನಿ. ಜೈ ಭೀಮ್.
ಏನ್ ಬ್ರದರ್ ಹೆಸರು?
ಅರುಣ್ ಕುಮಾರ್.
ಹಾ?
ಅರುಣ್ ಕುಮಾರ್.
ಯಾವ ಊರು?
ಬಳ್ಳಾರಿ.
ಬಳ್ಳಾರಿ. ಬ್ರದರು? ಹಾ, ಯಾವ ಜಿಲ್ಲೆ?
ಜಿಲ್ಲಾ ವಿಜಯನಗರ.
ವಿಜಯನಗರ ಜಿಲ್ಲೆ. ಏನ್ ಬ್ರದರು ಹೆಸರು? ಏನ್ ಹೆಸರು ನಿಮ್ದು?
ನನ್ನ ಹೆಸರು ಮಾರುತಿ ಸಿದ್ದಾಪುರ ಅಂತ ಹೇಳಿ ಕೇರಿ ಸಮಾಜದ ನಮ್ಮದು ಮುದ್ದೇಬಿಹಾಳ.
ಅಲ್ಲ, ಯಾವ ಊರು ನಿಮ್ದು? ಹಾ?
ಮುದ್ದೇಬಿಹಾಳ ತಾಲೂಕು ನಾಲತೋಡ.
ಯಾವ ಜಿಲ್ಲೆ?
ವಿಜಯಪುರ ಜಿಲ್ಲೆ.
ವಿಜಯಪುರ ಜಿಲ್ಲೆ. ಏನ್ ಹೆಸರು?
ನನ್ನ ಹೆಸರು ಎಲಿಯಾಸ್ ಅಂತೇಳಿ.
ಹಾ?
ಎಲಿಯಾಸ್ ರೆಡ್ಡಿ.
ಹೌದಾ? ಯಾವ ಊರವರು?
ನಾವು ಮಾನ್ವಿ ರಾಯಚೂರಿಂದ.
ರಾಯಚೂರು. ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್ ತಡಿ.
ರಕ್ತವನ್ನು ಚೆಲ್ಲಿಯಾದರು.
ಒಳ ಮೀಸಲಾತಿ ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲಿಯಾದರು.
ಬ್ರದರ್, ಬಾಲ್ ಬಾಲ್ ಕೊಡ್ರಿ, ಬಾಲ್ ಬಾಲು. ಓಕೆ, ಕಾಲ ತಾಳ ಕಾಲ ತೊಳಿತ. ಏನ್ ನಿಮ್ಮ ಹೆಸರು?
ರುದ್ರೇಶ್ ಭಂಡಾರಿ ಅಂತೇಳಿ.
ಯಾವ ಜಿಲ್ಲೆ?
ನಾನು ಬಳ್ಳಾರಿ ಮೂಲದವನು.
ಹಾ.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ತಾಳೂರು ಗ್ರಾಮದಲ್ಲಿ ದೇವಕಿನಂದನ ಮಗನಾಗಿ ಹುಟ್ಟಿ ಇವತ್ತು ಈ ಚಿತ್ರದುರ್ಗ ಕೋಟೆನಾಡಿನಲ್ಲಿ ಬಂದು ಇವತ್ತು ರಕ್ತವನ್ನು ದಾನ ಮಾಡಿ ಟಿವಿ ಮೂಲಕ ಸಿದ್ದರಾಮಯ್ಯವರಿಗೆ ನೇರವಾಗಿ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ರಕ್ತವನ್ನು ತೆಗೆದುಕೊಂಡು ನೀವು ಈ ರೀತಿಯಾಗಿ ಒಳ ಮೀಸಲಾತಿ ಶೀಘ್ರವೇ ಜಾರಿ ಮಾಡಿ ಎಂಬುದಾಗಿ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ಹೆಸರೇನಪ್ಪ?
ಕಿರಣ.
ಯಾವೂರು?
ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್. ಹಾಂ, ಓಕೆ.
ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಕ್ಕೆ ಇವತ್ತೇನ್ ತರೀಕೆರೆ ತಾಲೂಕಿಂದ ಬಂದಿದ್ದೀವಿ. ಜೀವ ಬೇಕಾದರೂ ಬಿಡ್ತೀವಿ, ಒಳ ಮೀಸಲಾತಿ ಬಿಡುವುದಿಲ್ಲ. ಮಾನ್ಯ ಸಿದ್ದರಾಮಯ್ಯ ಆಡಳಿತ ಸರ್ಕಾರ ತಮಗೆ ಎಚ್ಚರಿಕೆ. ಜೀವ ಬೇಕಾದ್ರೂ ಬಿಡುತ್ತೇವೆ, ಒಳ ಮೀಸಲಾತಿ ಹೋರಾಟ ಬಿಡುವುದಿಲ್ಲ, ಒಳ ಮೀಸಲಾತಿನೂ ಬಿಡುವುದಿಲ್ಲ. ಜೈ ಭೀಮ್, ಜೈ ಮಾದಿಗ, ಜೈ ಸಂವಿಧಾನ. ಬ್ರದರ್, ಯಾವೂರು?
ಅಣ್ಣ, ಗುಮ್ನೂರು.
ಆ, ಯಾವ ಜಿಲ್ಲೆ?
ಗುಮ್ನೂರು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಜಿಲ್ಲೆ. ಏನ್ ಹೆಸರು?
ಪರಶುರಾಮ್ DC.
Parashuram DC. ಸತತ ನಡೆದಿದ್ಯಾ ನೀನು?
ದಯವಿಟ್ಟು ಸಿದ್ದರಾಮಯ್ಯ, ದಯವಿಟ್ಟು ರಕ್ತ ಕೊಡ್ತಾ ಇದೀವಿ, ನಮ್ಗೆ ಒಳ ಮೀಸಲಾತಿ ನಿಮ್ ಜಾರಿ ಮಾಡ್ಲೇಬೇಕು, ದಲಿತರಾಮಯ್ಯ ಅಂತ ಅನ್ಕೊಂತಿದ್ಯಾ?
ಮಾದಿಗಣ್ಣವೋ ಮಾದಿಗಣ್ಣವೋ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನವೇತಕ್ಕೆ ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ, ಮಾದಿಗಣ್ಣವೋ ಮಾದಿಗಣ್ಣವೋ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನವೇ ಎಂದು ಸಾರಿ ಹೇಳೋ ಜನಗಳು.
ಬಂದ್ರೆ ಈ ಕಡೆ ಬಾ ಸರ್.
ಬಂದೆ ಬಂದೆ. ಸರ್, ಯಾವೂರು?
ಜೈ ಭೀಮ್.
ಜೈ ಭೀಮ್.
ಹನುಮಂತರಾಯ್ ಅಂತ ಸರ್, ಹಿರಿಯೂರು ತಾಲೂಕು ಬ್ಯಾಡ್ರಳ್ಳಿ.
ಹಿರಿಯೂರು ತಾಲೂಕು ಬ್ಯಾಡ್ರಳ್ಳಿ.
ಹೌದು ಹೌದು ಸರ್.
ಏನು ಹೆಸರು?
ಹನುಮಂತರಾಯ್ ಅಂತ.
ಹನುಮಂತರಾಯ್.
ಹೌದು.
ಯಾಕೆ ಕೊಡ್ತಿರೋದ್ ಕೇಳ್ರಿ.
ಏನು ಕೊಡ್ತಾ ಇರೋದು ಬ್ಲಡ್ಡು?
ಈ ಬಂಡ ಸರ್ಕಾರಗಳು ಸತತವಾಗಿ 35 ವರ್ಷ ಹೋರಾಟ ಮಾಡಿದ್ರು ಒಳ ಮೀಸಲಾತಿ ಕೊಡ್ದಂಗೆ ದಲಿತರಿಗೆ ಅನ್ಯಾಯ ಮಾಡ್ತಾ ಇದಾರೆ. ಇದಕ್ಕೆ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಸಮೇತ ಇದುವರೆಗೂ ಬರೀ ನಾಟಕ ಆಡ್ಕೊಂಬರ್ತಾರೆ ಕಾಂಗ್ರೆಸ್, ಬಿಜೆಪಿ, JDS ಎಲ್ಲ ಪಕ್ಷಗಳು. ಅದಕ್ಕೋಸ್ಕರ ಭಾಸ್ಕರ್ ಪ್ರಸಾದ್ ರಾವಣವ್ರ ನೇತೃತ್ವದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪರ ಸಮಾಧಿಯಿಂದ ರಾಜಧಾನಿ ಬೆಂಗಳೂರು ರಾಜಭವನದವರೆಗೂ ಪಾದಯಾತ್ರೆ ನಂಬಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತೆಲ್ಲ ನಮ್ಮ ಭೀಮ ಸೈನಿಕರು ಸುಮಾರು 100ರಿಂದ 150 ಜನ ರಕ್ತವನ್ನ ಕುಡಿಸ್ತಾ ಇದ್ವಿ. ಕಾಂಗ್ರೆಸ್ ಸರ್ಕಾರಕ್ಕೆ ರಕ್ತವನ್ನ ಕುಡಿಸೋದ್ರ ಮೂಲಕ ನಮ್ಮ ಕ್ರಾಂತಿಯ ಕಡೆಯನ್ನು ಹಚ್ತಾ ಇದೀವಿ. ಇದು ಸ್ಟಾರ್ಟಿಂಗ್ ಸ್ಯಾಂಪಲ್ ಮಾತ್ರ, ಇನ್ನ ಯಾವುದೇ ತರಹದ ನೋವುಗಳಾಗ್ಬೋದು. ಸರ್ಕಾರ.
ಮಾರ್ತೇಶ್, ಎಲ್ಲಿಂದ ಬಂದಿರೋದು?
ಹಿರಿಯೂರು ತಾಲೂಕು ಕುನಿಕೆರೆ ಒಳ ಮೀಸಲಾತಿ ಹೋರಾಟಗಾರರು.
ಬ್ರದರ್, ಏನ್ ಹೆಸರು?
ಓಂಕಾರ ಅಂತ, ಹಿರಿಯೂರು ತಾಲೂಕು ಮಸ್ಕಲ್ಮಟ್ಟಿ.
ಯಾವೂರು? ಆ ಹಿರಿಯೂರು ತಾಲೂಕು.
ಹಿರಿಯೂರು ತಾಲೂಕು.
ಏನ್ ಹೆಸರು?
ಓಂಕಾರ್.
ಓಂಕಾರ್. ಏನಕ್ಕೆ ಬ್ಲಡ್ ಕೊಟ್ಟಿರೋದು?
ನಾವು ಹರಿಹರದಿಂದ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ತಿದ್ದೀವಿ.
ಹಾ,
ಪಾದಯಾತ್ರೆ ಮಾರ್ಗದಲ್ಲಿ ನಮಗೆ ಕಾಲಿಗೆಲ್ಲ ಬೊಬ್ಬೆ ಎಲ್ಲ ಬಂದಿದೆ.
ಯಾವೂರು?
ಅಜ್ಜಂಪುರ ನಂದು ಚಿಕ್ಕಮಗಳೂರು ಡಿಸ್ಟಿಕ್, ಅಜ್ಜಂಪುರ, ತರೀಕೆರೆ ತಾಲೂಕು.
ಚಿಕ್ಕಮಗಳೂರು ಜಿಲ್ಲೆ ಅಜ್ಜಾಂಪುರ, ತರೀಕೆರೆ ತಾಲೂಕು ವಿಧಾನಸಭಾ ಕ್ಷೇತ್ರ. ಒಳ ಮೀಸಲಾತಿಗೆ
ರಕ್ತವನ್ನು ಕೊಡ್ತಾ ಇದೀವಿ.
ಸರ್ ನಮಸ್ತೆ. ಬ್ಲಡ್ ಎಲ್ಲ ತಿಳ್ಕೊಂಡಿದ್ರಲ್ಲ ಸರ್? ಹಾ
ಕಿವಿ ಆಯ್ತಲ್ಲ ತೋಳು.
ಸರ್, ನಿಮ್ಮ ಹೆಸರು?
ರವಿಕುಮಾರ್, ಮುದ್ದೇಬಿಹಾಳ ತಾಲೂಕು ಜರ್ಸಿಂಗ್ ಸರ್, ಬಿಜಾಪುರ ಜಿಲ್ಲಾ.
ಯಾವ ಊರು? ಯಾವ ಜಿಲ್ಲೆ? ಬಿಜಾಪುರ ಜಿಲ್ಲೆ. ಯಾವ್ದು ಕೊಡ್ತಾ ಇರೋದು ಬ್ಲಡ್ಡು?
ಇದು ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ.
ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ.